ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೂ ಶರಣು ಶರಣಾರ್ಥಿ. ಕಳೆದ ದಿನ ನಾವು ಗೆಳೆತನ ಪದ್ಯದವನ್ನು ವಾಚನ ಮಾಡಿದ್ವಿ, ಜೊತೆಗೆ ಕವಿ ಪರಿಚಯವನ್ನು ಕೂಡ ನಾವು ತಿಳ್ಕೊಂಡಿದ್ವಿ. ಈಗ ನಾವು ಗೆಳೆತನ ಪದ್ಯವನ್ನು ಅರ್ಥೈಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತಣ್ಣೆಳಲ ತಂಪಿನಲ್ಲಿ ತಂಗಿರುವೆನು. ಗೆಳೆತನ ಅನ್ನೋದನ್ನು ಚನ್ನವೀರ ಕಣವಿಯವರು ಇಲ್ಲಿ ವಿಶಾಲವಾದ ಆಲದ ಮರಕ್ಕೆ ಹೋಲಿಸ್ತಾ ಇದ್ದಾರೆ. ಜೀವನದ ಅನಂತ ದುರ್ಭರ ಭವಣೆ ನೋವುಗಳ ಕಾವುಗಳ ಮೌನದಲ್ಲಿ ನುಂಗಿರುವೆನು. ಬದುಕಿನಲ್ಲಿ ಬರ್ತಕ್ಕಂತಹ ಬಹಳ ಕಷ್ಟ ಕೋಟಲೆಗಳನ್ನು, ನೋವು ಸಂಕಟಗಳನ್ನು ಈ ಗೆಳೆತನ ಅಂತಕ್ಕಂತಹ ಒಂದು ಬಂಧನದಿಂದ, ಗೆಳೆತನ ಸ್ನೇಹದಿಂದ ನಾನು ನೋವುಗಳನ್ನೆಲ್ಲ ನುಂಗಿದ್ದೀನಿ ಅಂತೇಳಿ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಗೆಳೆತನವೇ ಇಹಲೋಕಕ್ಕಿರುವ ಅಮೃತ, ಅದನುಳಿದರೇನಿಹುದು ಜೀವನ್ಮೃತ. ಇಡೀ ಭೂಮಿಯ ಮೇಲಿರ್ತಕ್ಕಂಥ ಒಂದು ಅಮೃತ ಅಂದರೆ ಅದು ಸ್ನೇಹ ಅಂತೇಳಿ ಇಲ್ಲಿ ಕಣವಿಯವರು ಹೇಳ್ತಾ ಇದ್ದಾರೆ. ಗೆಳೆತನಕ್ಕೆ ಉದಾಹರಣೆಯಾಗಿ ನಾವು ಕೃಷ್ಣ ಮತ್ತು ಸುಧಾಮನನ್ನು ತೆಗೆದುಕೊಳ್ಬೋದು, ನಂತರ ಕರ್ಣ ಮತ್ತು ದುರ್ಯೋಧನನ್ನ ತೆಗೆದುಕೊಳ್ಬೋದು. ಇತಿಹಾಸದಲ್ಲಿ, ಪೌರಾಣಿಕದಲ್ಲಿ ಬಹಳ ಮಹತ್ವವಾಗಿರ್ತಕ್ಕಂತಹ ವ್ಯಕ್ತಿಗಳಿವರು. ಸ್ನೇಹಕ್ಕೆ ಬಹುದೊಡ್ಡ ಉದಾಹರಣೆಯಾಗಿ ಇವರು ನಿಂತ್ಕೊಳ್ತಾರೆ. ಅದೇ ಸ್ನೇಹವನ್ನು ಕವಿಗಳು ಇಲ್ಲಿ ಉದಾಹರಿಸ್ತಾ ಇದ್ದಾರೆ. ಸ್ನೇಹ ಎಂಥ ಒಂದು ಶಕ್ತಿಯನ್ನು ಹೊಂದಿದೆ ಅಂತೇಳಿ ಇಲ್ಲಿ ಹೇಳ್ತಾರೆ. ಆ ಸ್ನೇಹ ಬಿಟ್ಟರೆ ಇಲ್ಲಿ ಏನೂ ಇರಲ್ಲ, ಇಲ್ಲದೇ ಇದ್ದರೆ ಬರೀ ಇದ್ರೂ ಕೂಡ ಸತ್ತ ಹಾಗೆ, ಜೀವನ್ ಮೃತ ಅಂತ ಹೇಳ್ತಾರೆ. ಇಹಲೋಕಕ್ಕಿರ್ತಕ್ಕಂಥ ಒಂದು ಅಮೃತ ಅಂತಂದರೆ ಗೆಳೆತನ ಅಂತ ಹೇಳ್ತಾರೆ. ಅದೇ ಥರ ನಮ್ಮ ಒಂದು ಜಾನಪದದಲ್ಲಿ ಹೇಳ್ತಾರೆ ಏನು ಅಂತಂದರೆ, ಇದ್ದಿಲಿನ ಜೊತೆಗೆ ಸ್ನೇಹಕ್ಕಿಂತ ಗಂಧದ ಜೊತೆ ಗುದ್ದಾಡುವುದೇ ಲೇಸು, ಸಜ್ಜನರ ಸಾಂಗತ್ಯ ಹೆಜ್ಜೇನು ಸವಿದಂತೆ ಅಂತೇಳಿ ಸರ್ವಜ್ಞ ಕೂಡ ಇಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ. ಸ್ನೇಹ ಮಾಡ್ಕೋಬೇಕಾದ್ರೆ ನಾವು ಜಾತಿ, ಅಂತಸ್ತು, ಕಪ್ಪು ಬಿಳುಪು, ಮೇಲು ಕೀಳು ಅನ್ನೋದನ್ನು ನೋಡೋದಿಲ್ಲ. ಕೇವಲ ಗುಣಕ್ಕೆ ಮಾತ್ರ ನಾವು ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಸಮಾನ ವಯಸ್ಕರು, ಸಮಾನ ಮನಸ್ಕರು, ಸಮಾನ ವಿಚಾರಗಳು ಉಳ್ಳಾಗ ಮಾತ್ರ ನಾವು ಸ್ನೇಹವನ್ನು ಮಾಡಲಿಕ್ಕೆ ಸಾಧ್ಯ. ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣ ಮಣಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ. ಸ್ನೇಹಿತರಲ್ಲಿ ನಾನೇ ಮಾತಾಡಿಸ್ಬೇಕು, ಅವನೇ ಮಾತಾಡಿಸ್ಬೇಕು, ಇವನು ಹೆಚ್ಚು ಇವನು ಕಡಿಮೆ ಅಂತಕ್ಕಂಥ ಭಾವ ಇರೋದಿಲ್ಲ. ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥ ಮನೋಸ್ಥಿತಿ ಇಲ್ಲಿ ಇರುತ್ತೆ. ಸಣ್ಣತನ ಸಂಕೋಚ ಮೊದಲಿಗಿಲ್ಲ. ಇಲ್ಲಿ ಸಣ್ಣತನ ಇರೋದಿಲ್ಲ, ಕೀಳು ಮನೋಭಾವನೆ ಇರಲ್ಲ, ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥ ಒಂದು ಭಾವ ಇರುತ್ತೆ. ನೋಡ್ರಿ, ಸ್ನೇಹಿತರು ಒಂದು ಒಬ್ರಿಗೊಬ್ರು ಪರಸ್ಪರ ಹಂಚ್ಕೊಳ್ತಾ ಅದು ಬಟ್ಟೆ ಇರ್ಬೋದು, ತಿನ್ನುವ ಆಹಾರ ಇರ್ಬೋದು, ಏನೂ ಇರ್ಬೋದು, ಪೆನ್ನು ಪೆನ್ಸಿಲ್ ಇವೆಲ್ಲ ವಿಚಾರಗಳನ್ನ ಅವ್ರು ಹಂಚ್ಕೊಂಡು ಬಹಳ ಖುಷಿ ಖುಷಿಯಾಗಿ ಸಂತೋಷದಿಂದ ಇರ್ತಾ ಇರ್ತೀವಿ. ಅದಕ್ಕೆ ನಾವು ಹ್ಯಾಪಿ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತೀವಿ. ಫ್ರೆಂಡ್ಶಿಪ್ ಡೇ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ನೋಡಿ, ಈಗಿನ ತರಹ ಫ್ರೆಂಡ್ಶಿಪ್ ಬೆಲ್ಟನ್ನು ಆಗ ಕಟ್ಕೊಳ್ತಾ ಇರಲಿಲ್ಲ, ಆದರೆ ಸ್ನೇಹವನ್ನು ಹೃದಯದಲ್ಲಿ ಇಟ್ಕೊಂಡು ಅದನ್ನು ಪೂಜಿಸ್ತಾ ಇದ್ರು. ಕೊನೆಯವರೆಗೂ ಸ್ನೇಹವನ್ನು ಕಾಪಾಡ್ಕೊಳ್ತಾ ಇದ್ರು. ಅದು ಸ್ನೇಹಕ್ಕಿರ್ತಕ್ಕಂಥ ಒಂದು ಮಹತ್ವ ಅಂತ ಹೇಳ್ಬೋದು. ಮನವೋ ಬಾನಗಲ ಎದೆ ತಿಳಿಗೊಳದೊಳು ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು. ಇಲ್ಲಿ ಮನಸ್ಸು ಆಕಾಶದಷ್ಟು ವಿಶಾಲವಾಗಿರುತ್ತೆ, ಎದೆ ತಿಳಿಗೊಳದೊಳು ಹೃದಯ ಅಂತಕ್ಕಂಥದ್ದು ತಿಳಿಯ ಕೊಳದ ಹಾಗೆ ಖಾಲಿಯಾಗಿರುತ್ತೆ, ಸ್ವಚ್ಛವಾಗಿರುತ್ತೆ, ಅಲ್ಲಿ ಯಾವುದೂ ಕಲ್ಮಶ ಇರೋದಿಲ್ಲ. ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು, ಭಾವನೆಗಳು ಹೆಂಗಿರ್ತವೆ ಅಂದರೆ ಸ್ಫಟಿಕದಂಗೆ ಇರ್ತವೆ, ಬೆಳದಿಂಗಳಂತೆ ಇರ್ತವೆ. ಭಾವದಲ್ಲಿ ಯಾವುದೇ ಒಂದು ಕಲ್ಮಶವಾದ ಭಾವವನ್ನು ನಾವು ಕಾಣೋದಿಲ್ಲ ಅಂತೇಳಿ ಕಣ್ವಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ಈ ಪದ್ಯ ಕಂಠಪಾಠಕ್ಕಿದೆ ಮಕ್ಕಳೇ. ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವಿರು. ನಾವು ಪದೇ ಪದೇ ಹೇಳ್ತೀವಿ, ಉಪ್ಪಿಗಿಂತಲೂ ರುಚಿ ಇಲ್ಲ, ತಾಯಿಗಿಂತಲೂ ಬಂಧುವಿಲ್ಲ ಅಂತೇಳಿ. ಕವಿ ಏನು ಹೇಳ್ತಾರೆ? ಗೆಳೆತನದ ಶುಚಿ ರುಚಿಯು ಇದಕ್ಕೂ ಮಿಗಿಲಾಗಿರುವುದು ಎಂಬ ಸಾಹಸ ಮಾಡೇ ದೋಷವೇನು. ಗೆಳೆತನ ಅಂತಕ್ಕಂಥದ್ದು ಗೆಳೆತನ ಅಂತಕ್ಕಂಥದ್ದು ಉಪ್ಪಿಗಿಂತಲೂ ರುಚಿಯಾಗಿದೆ, ತಾಯಿಗಿಂತಲೂ ಹಿತವಾದ ಬಂಧುವಾಗಿದೆ. ಏನು ಗೆಳೆತನ ಅಂತಕ್ಕಂತಹ ಸಂಬಂಧ ಅಷ್ಟೊಂದು ಶ್ರೇಷ್ಠವಾಗಿದೆ ಅಂತೇಳಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಅದನು. ಸ್ನೇಹ ಮಾಡಲ್ದವ್ರಿಗೆ, ಸ್ನೇಹ ಅನುಭವಿಸಲ್ದವ್ರಿಗೆ, ಆ ಸ್ನೇಹದ ಒಡನಾಟ ಇಲ್ಲದೆ ಇದ್ದವ್ರಿಗೆ ಸ್ನೇಹದ ಅರಿವು ಖಂಡಿತ ಆಗೋದಿಲ್ಲ. ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಅನ್ನೋ ರೀತಿಯಲ್ಲಿ ಸ್ನೇಹವನ್ನು ಯಾರು ಮಾಡಿರ್ತಾರೋ ಅವರಿಗೆ ಮಾತ್ರ ಸ್ನೇಹದ ಒಂದು ಸುಖ, ಸ್ನೇಹದ ಒಂದು ಅವಿನಾಭಾವ ಸಂಬಂಧ, ಅದು ಕೊಡ್ತಕ್ಕಂಥ ಹಿತ, ಅದು ಕೊಡ್ತಕ್ಕಂಥ ರುಚಿ, ಅದು ಅದು ನೀಡ್ತಕ್ಕಂಥ ಒಂದು ಸಂಬಂಧ, ಒಂದು ಒಂದು ಭದ್ರತೆ, ಒಂದು ದೃಢತೆ ಸ್ನೇಹ ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ. ಉಂಡವನು ಕಂಡಿಹನು ಇದರ ಅದನ. ನಾನು ಆಗಲೇ ಹೇಳಿದ ರೀತಿಯಲ್ಲಿ ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅನ್ನೋ ರೀತಿಯಲ್ಲಿ, ಶ್ರೀಗಂಧದ ರೀತಿಯಲ್ಲಿ ಇದು ಸ್ನೇಹ ಒಂದು ಪರಿಮಳವನ್ನು ನೀಡ್ತಕ್ಕಂಥ, ಭೂಮಿಯ ಮೇಲಿರ್ತಕ್ಕಂಥ ಒಂದು ಅಮೃತ ಅಂತೇಳಿ ಕಣವಿಯವರು ಇಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊನೆಯ ಪದದಲ್ಲಿ ಹೇಳ್ತಾರೆ ಮಕ್ಕಳೇ, ಹೇಗೋ ಹೇಗೋ ಬ ಹೆಗಲು ಕೊಟ್ಟು ಬಂದಿಹಾ ಕೂರ್ಪು. ಎಷ್ಟು ಏಳು ಬೀಳುಗಳಾದರೂ ನಾವು ಸ್ನೇಹವನ್ನು ಕಾಪಾಡ್ಕೊಂಡು ಬರ್ತೀವಿ ಪ್ರೀತಿಯಿಂದ. ಕೂರ್ಪು ಅಂದರೆ ಒಲವಿನಿಂದ, ಪ್ರೀತಿಯಿಂದ ಸ್ನೇಹವನ್ನು ಮುನ್ನಡೆಸ್ಕೊಂಡು ಬರ್ತೀವಿ. ಆಗು ಹೋಗುಗಳಿಗೆ ಬಾಗದಂತೆ ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಸ್ನೇಹವನ್ನು ಮಾತ್ರ ನಾವು ಬಿಟ್ಕೊಡಲ್ಲ ಮಕ್ಕಳೇ, ಸ್ನೇಹವನ್ನು ಕಾಪಾಡಿಕೊಂಡೇ ಬಂದಿರ್ತೀವಿ. ಸುಖಕ್ಕೆ ಸಂತಸ ಬಟ್ಟು ದುಃಖದಲ್ಲಿ ಸಹಭಾಗಿ ಯಾಗೆ ಜೀವನ ರಸದ ಪಾಕದಂತೆ.
ಒಬ್ಬರ ಸಂತೋಷದಲ್ಲಿ ನಮ್ಮ ಸಂತೋಷವನ್ನು ಕಾಣ್ತಾ ಇರ್ತೀವಿ, ಅವರ ದುಃಖದಲ್ಲಿ ನಮ್ಮ ದುಃಖವೂ ಕೂಡ ಇದೆ ಎನ್ನೋ ರೀತಿಯಲ್ಲಿ ಅವರ ಸಂಕಟದಲ್ಲಿ ನಾವು ಪಾಲ್ಗೊಳ್ತಾ ಇರ್ತೀವಿ. ಆಗ ಸ್ನೇಹ ಏನಾಗುತ್ತೆ, ಇನ್ನಷ್ಟು ಗಟ್ಟಿಯಾಗುತ್ತೆ. ಅದು ಸ್ನೇಹ ಕೇವಲ ನಾವು ವ್ಯಕ್ತಿಯನ್ನು ನೋಡಿ ಸ್ನೇಹ ಮಾಡಲ್ಲ, ಅಲ್ಲಿರ್ತಕ್ಕಂಥ ವ್ಯಕ್ತಿತ್ವವನ್ನು ನೋಡಿ ನಾವು ಸ್ನೇಹ ಮಾಡ್ತೀವಿ. ಸ್ನೇಹ ಅಂತಕ್ಕಂಥದ್ದು ಇಂದು ಮಾಡಿ ನಾಳೆ ಮರೆತು ಹೋಗ್ತಕ್ಕಂಥದ್ದಲ್ಲ, ಅದು ದೀರ್ಘಕಾಲಕ್ಕೂ ಭೂಮಿ ಇರುವವರೆಗೂ ಶಾಶ್ವತವಾಗಿ ಉಳಿತಕ್ಕಂಥದ್ದು. ಸರಸ ವಿರಸವನ್ನೆಲ್ಲ ಅಪ್ಪು ಕೈದು ಬಾಳುವರು ಗಂಧದೊಳು ಜೀವತೈದು. ಸರಸದಲ್ಲಿ ವಿರಸದಲ್ಲಿ ಎಲ್ಲ ಜೊತೆ ಜೊತೆಯಾಗಿದ್ಕೊಂಡು ಇವರು ಸ್ನೇಹವನ್ನು ಕಾಪಾಡ್ಕೊಂಡು ಬರ್ತಾರೆ. ನೋಡಿ ನೋಡಿ ಮಕ್ಕಳೇ, ನಮಗೆ ಸ್ನೇಹಿತರು ಅಂತಕ್ಕಂಥದ್ದು ಜೀವನದಲ್ಲಿ ಎಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ, ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳಲಿಕ್ಕೆ, ನಮ್ಮ ಗುರಿಗಳು ಸಾಕಾರಗೊಳ್ಳಲಿಕ್ಕೆ, ನಮ್ಮ ಕುಟುಂಬ ಸದೃಢಗೊಳ್ಳಲಿಕ್ಕೆ, ಸಮಾಜದಲ್ಲಿ ಒಂದು ಭದ್ರ ನೆಲೆಯನ್ನು ಪಡ್ಕೊಳ್ಳಿಕ್ಕೆ, ಒಟ್ಟಾರೆಯಾಗಿ ನಮ್ಮ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸ್ನೇಹಿತರು ಬಹುಮಟ್ಟಿಗೆ ಕಾರಣ ಆಗ್ತಾರೆ. ನಾವು ಮಾಡ್ತಕ್ಕಂಥ ಸ್ನೇಹದಿಂದ ನಮ್ಮ ಭವಿಷ್ಯ ರೂಪುಗೊಳ್ಳುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಸ್ನೇಹ ಮಾಡಬೇಕಾದ್ರೆ ಬಹಳಷ್ಟು ಎಚ್ಚರದಿಂದ ಇರಬೇಕು ಮಕ್ಕಳೇ. ಅರಿತು ಅರಿವಿನೊಡನೆ ಗುಣ ನೋಡಿ ಗೆಳೆತನವನ್ನು ಮಾಡಬೇಕು. ಆಗ ನಮಗೆ ಈ ಗೆಳೆತನ ಅನ್ನೋ ಒಂದು ಪದಕ್ಕೆ ನಿಜವಾದ ಒಂದು ಅರ್ಥ ಬರುತ್ತೆ ಅಂತ ಹೇಳ್ಬೋದು. ಗೆಳೆತನವನ್ನು ಎಲ್ಲರೂ ಮಾಡೋಣ, ಆದರೆ ಗೆಳೆತನವನ್ನು ವಿಚಾರ ಮಾಡಿ ಅರಿತು ಆಮೇಲೆ ಸ್ನೇಹವನ್ನು ಮಾಡೋಣ. ಓಕೆ.